ದ್ವಿತೀಯ ಭಾಷೆಯ ಕನ್ನಡ ಪದ್ಯ 7 ಸಾರುತಿದೆ ಸೃಷ್ಟಿ. ಇಂದಿನ ವಿಡಿಯೋದಲ್ಲಿ ಸಾರುತಿದೆ ಸೃಷ್ಟಿ ಪದ್ಯದ ಸಂಪೂರ್ಣವಾದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪದಗಳ ಅರ್ಥ. ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕವಿಯು ಸೃಷ್ಟಿಯ ಯಾವ ಯಾವ ವಸ್ತುಗಳಲ್ಲಿ ಸವಿ ಇದೆ ಎನ್ನುತ್ತಾರೆ? ಉತ್ತರ: ಹಣ್ಣಿನಲ್ಲಿ, ಕೆನೆಸಹಿತ ಮೊಸರಿನಲ್ಲಿ, ಹಾಲಿನಲ್ಲಿ, ಜೇನಿನಲ್ಲಿ ಸವಿದೆ ಎನ್ನುತ್ತಾರೆ. ಪ್ರಶ್ನೆ 2, ಯಾವ ಯಾವ ವಸ್ತುಗಳಲ್ಲಿ ಪ್ರಕೃತಿ ಛವಿಯಾಗಿ ನಿಂತಿದೆ? ಉತ್ತರ: ನಕ್ಷತ್ರದಲ್ಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ರತ್ನದಲ್ಲಿ, ಮಿಂಚಿನಲ್ಲಿ, ಕಂಚಿನಲ್ಲಿ, ಮುತ್ತಿನಲ್ಲಿ, ಚಿನ್ನದಲ್ಲಿ, ಬೆಳಕಿನಲ್ಲಿ, ನೇತ್ರದಲ್ಲಿ, ಬಂಗಾರದ ಬಣ್ಣದಲ್ಲಿ ಪ್ರಕೃತಿ ಛವಿಯಾಗಿ ನಿಂತಿದೆ. ಪ್ರಶ್ನೆ 3, ಕಾವ್ಯದಲ್ಲಿ ಶಬ್ದ ಮತ್ತು ಅರ್ಥಗಳು ಹೇಗಿರಬೇಕೆಂದು ಕವಿ ಹೇಳುತ್ತಾರೆ? ಉತ್ತರ 3, ಕಾವ್ಯದಲ್ಲಿ ಶಬ್ದವು ಸವಿಯಾಗಿ ಮತ್ತು ಅರ್ಥಗಳು ಬೆಳಕಾಗಿರಬೇಕೆಂದು ಕವಿ ಹೇಳುತ್ತಾರೆ. ಪ್ರಶ್ನೆ 4, ಬಾಳುವೆ ಸವಿ ಬೆಳಕನ್ನು ಎಲ್ಲಿ ಕಾಣಬೇಕು? ಉತ್ತರ 4, ಬಾಳುವೆಯ ಸವಿ ಬೆಳಕನ್ನು ಸವಿಯಾದ ಗುಣಗಳನ್ನು ರೂಢಿಸಿಕೊಂಡು ಕಾಣಬೇಕು. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಕವಿ ನಮ್ಮ ಬದುಕು ಯಾವ ರೀತಿ ಸವಿಯಾಗಬೇಕೆಂದು ಬಯಸುತ್ತಾರೆ? ಉತ್ತರ: ಸೃಷ್ಟಿಯಲ್ಲಿರುವ ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ, ಕೆನೆಸಹಿತ ಮೊಸರಿನಲ್ಲಿ, ಜೇನಿನ ಹನಿಯಲ್ಲಿ, ಶಬ್ದದಲ್ಲಿ, ಹೊಳೆನೀರಿನಲ್ಲಿ, ಹಾಲ್ದೆನೆಯ ಕಾಳಿನಲ್ಲಿ ಸವಿಯಾಗಿರುವ ಹಾಗೆ ನಮ್ಮ ಬದುಕು ಸವಿಯಾಗಿರಬೇಕೆಂದು ಬಯಸುತ್ತಾರೆ. ಉತ್ತರ 2. ಪ್ರಶ್ನೆ 2, ಬದುಕು ಛವಿಯಾಗಬೇಕು ಎಂಬುದಕ್ಕೆ ಕವಿ ಕೊಡುವ ಉದಾಹರಣೆಗಳಾವು? ಉತ್ತರ 2, ಬದುಕು ತಾರೆಗಳ ಹಾಗೆ, ಚಂದ್ರನ ಹಾಗೆ, ಸೂರ್ಯನ ಹಾಗೆ, ರತ್ನದ ಹಾಗೆ, ಕಂಚಿನ ಹಾಗೆ, ಮಿಂಚಿನ ಹಾಗೆ, ಮುತ್ತಿನ ಹಾಗೆ, ಚಿನ್ನದ ಹಾಗೆ, ಬೆಳಕಿನ ಹಾಗೆ, ಕಣ್ಣಿನ ಹಾಗೆ, ಬಂಗಾರದ ಬಣ್ಣದ ಹಾಗೆ ಬದುಕು ಛವಿಯಾಗಿರಬೇಕು ಎಂದು ಕವಿ ಉದಾಹರಣೆಯನ್ನು ಕೊಟ್ಟಿದ್ದಾರೆ.
ಪ್ರಶ್ನೆ 3, ಸಿದ್ದಯ್ಯ ಪುರಾಣಿಕರು ಯಾವ ರೀತಿಯ ಕವಿ ಆಗಬೇಕೆಂದು ಹೇಳುತ್ತಾರೆ? ಸವಿಯಾಗಿರಬೇಕು, ಅರ್ಥವಾಗುವ ರೀತಿಯಲ್ಲಿರಬೇಕು, ಸವಿಯಾದ ಗುಣಗಳನ್ನು ರೂಢಿಸಿಕೊಂಡು ಅರ್ಥಪೂರ್ಣವಾಗಿ ಬರೆಯುವ ಕವಿಯಾಗಿರಬೇಕೆಂದು ಕವಿ ಆಶಿಸುತ್ತಾರೆ. ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಪದ್ಯ ಭಾಗವನ್ನು ಕಂಠಪಾಠ ಮಾಡಬೇಕು. ಹಣ್ಣಿನಲ್ಲಿ ಬೆಣ್ಣೆಯಲ್ಲಿ ಕೆನೆ ಮೊಸರು ಹಾಲಿನಲ್ಲಿ ಕಂದದಲ್ಲಿ ಜೇನಿನಲ್ಲಿ ರಸಗಬ್ಬು ಬಾಳೆಯಲ್ಲಿ ಎಳೆನೀರು ಹೊಳೆನೀರು ಹಾಲ್ದೆನೆಯ ಕಾಳಿನಲ್ಲಿ ಸಾರುತ್ತಿದೆ ಸೃಷ್ಟಿ ಇದು ಸವಿಯಾಗಿ ನಿಂದು ಸವಿಯಾಗು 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 ಎಂದು ಈ ಒಂದು ಪದ್ಯಭಾಗವನ್ನು ಸಂಪೂರ್ಣಗೊಳಿಸಬೇಕು. ನಂತರ ಮುಂದಿನ ಪ್ರಶ್ನೆ ಈ ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. ಸವಿಯಾಗಿರುವುದು ಇವುಗಳಲ್ಲಿ ಡ್ಯಾಶ್: ಹಣ್ಣಿನಲ್ಲಿ ಬೆಣ್ಣೆಯಲ್ಲಿ, ತಾರೆಯಲ್ಲಿ ಚಂದ್ರನಲ್ಲಿ, ಕಣ್ಣಿನಲ್ಲಿ ಮುಳ್ಳಿನಲ್ಲಿ, ಮುತ್ತಿನಲ್ಲಿ ಚಿನ್ನದಲ್ಲಿ. ಉತ್ತರ ಹಣ್ಣಿನಲ್ಲಿ ಬೆಣ್ಣೆಯಲ್ಲಿ. ಮುಂದಿನ ಪ್ರಶ್ನೆ 2, ಎಳೆನೀರು ಹೊಳೆನೀರು ಹಾಲ್ದೆನೆಯ ಕಾಳಿನಲ್ಲಿ ಸಾರುತ್ತಿದೆ ಸೃಷ್ಟಿ ಡ್ಯಾಶ್ ನಿಂದು. ಉತ್ತರ ಸವಿಯಾಗಿ. ಮುಂದಿನ ಪ್ರಶ್ನೆ 3, ಛವಿ ಇರುವುದು ಇವುಗಳಲ್ಲಿ ತಾರೆಯಲ್ಲಿ ಚಂದ್ರನಲ್ಲಿ. ಮುಂದಿನ ಪ್ರಶ್ನೆ 4, ಕಾವ್ಯದಲ್ಲಿ ಶಬ್ದ ಸವಿಯಾಗಿ ಅರ್ಥ ಡ್ಯಾಶ್ ಇರಬೇಕೆಂದು ಕವಿ ಹೇಳುವನು. ಉತ್ತರ ಬೆಳಕಾಗಿ. ಮುಂದಿನ ಪ್ರಶ್ನೆ 5, ಬಾಳುವೆ ಸವಿ ಬೆಳಕ ಡ್ಯಾಶ್ ಬೇಕಾಗಿದೆ. ಉತ್ತರ ಬರೆಯುವವ. ಭಾಷಾಭ್ಯಾಸ. ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸಾರು. ಡಂಗೂರ ಬಾರಿಸುವವರು ವಿಚಾರಗಳನ್ನು ಸಾರುತ್ತಾರೆ. ಸೃಷ್ಟಿ. ಈ ಸೃಷ್ಟಿಯಲ್ಲಿ ಅನೇಕ ಜೀವಿಗಳು ವಾಸಿಸುತ್ತವೆ. ಸವಿ. ಮಾವಿನ ಹಣ್ಣಿನ ರಸ ತುಂಬ ಸವಿಯಾಗಿರುತ್ತದೆ. ಹೊಂಬಣ್ಣ. ಜಿಂಕೆಯ ಮೈಮೇಲೆ ಹೊಂಬಣ್ಣದ ಚುಕ್ಕಿಗಳು ಇರುತ್ತದೆ. ಛವಿ. ಆಕಾಶದಲ್ಲಿನ ತಾರೆಗಳು ಛವಿಯಾಗಿ ಕಾಣುತ್ತವೆ. ಮುಂದಿನ ಪ್ರಶ್ನೆ ಆ ಸಾರುತ್ತಿದೆ ಸೃಷ್ಟಿ ಕವಿತೆಯಲ್ಲಿ ಬಳಕೆಯಾಗಿರುವ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ. ಎಳೆನೀರು. ಉತ್ತರ ಎಳೆನೀರು. ಕಂಚು ಮಿಂಚು ಸವಿ ಛವಿ ಕವಿ. ರನ್ನ ಚಿನ್ನ.
ಈ ಪದಗಳನ್ನು ಬಿಡಿಸಿ ಬರೆದಿದೆ, ಗಮನಿಸಿ ಓದಿರಿ. ಹಾಲ್ದನೆ, ಹಾಲು ಪ್ಲಸ್ ತೆನೆ, ಹಾಲ್ದೆನೆ. ರಸ ಗಬ್ಬು, ರಸ ಪ್ಲಸ್ ಕಬ್ಬು, ರಸ ಗಬ್ಬು. ಸೃಷ್ಟಿ ಇದು, ಸೃಷ್ಟಿ ಪ್ಲಸ್ ಇದು, ಸೃಷ್ಟಿ ಇದು. ಸವಿಯಾಗು, ಸವಿ ಪ್ಲಸ್ ಆಗು, ಸವಿಯಾಗು. ಛವಿಯಾಗು, ಛವಿ ಪ್ಲಸ್ ಆಗಿ, ಛವಿಯಾಗಿ. ಕೃತಿಕಾರರ ಪರಿಚಯ. ಕವಿ ಸಿದ್ದಯ್ಯ ಪುರಾಣಿಕ ಅವರು 1918 ರಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪುರದಲ್ಲಿ ಜನಿಸಿದರು. ಇವರು ಕಾವ್ಯಾನಂದ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದವರು. IAS ಅಧಿಕಾರಿಯಾಗಿ ಕರ್ನಾಟಕದಾದ್ಯಂತ ಕೆಲಸ ಮಾಡಿದ್ದಾರೆ. ಇವರು ಕಾವ್ಯ, ನಾಟಕ, ಪ್ರಬಂಧ, ಜೀವನ ಚರಿತ್ರೆ ಮತ್ತು ವಚನಗಳನ್ನು ರಚಿಸಿದ್ದಾರೆ. ಇವರ ಶರಣ ಚರಿತಾಮೃತ ಕೃತಿಯು ಹೊಸಗನ್ನಡ ಗದ್ಯ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆ. ಜಲಪಾತ, ಕರುಣಾಶ್ರವಣ, ಮಾನಸ ಸರೋವರ, ಮೊದಲು ಮಾನವನಾಗು, ವಚನೋದ್ಯಾನ ಮುಂತಾದವು ಇವರ ಕವನ ಸಂಕಲನಗಳು. ಇವರಿಗೆ ಬಿಲ್ವಾರ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಇವರು 1994ರಲ್ಲಿ ಮರಣ ಹೊಂದಿದರು. ಧನ್ಯವಾದಗಳು.